ನಮ್ಮ ನಡೆ ಪಂಚಾಯತ್ ಕಡೆ. ನಮಸ್ಕಾರ ವೀಕ್ಷಕರೇ, ಗ್ರಾಮ ಮಟ್ಟದಲ್ಲಿ ಗ್ರಾಮ ಪಂಚಾಯತ್ಗಳ ಕಾರ್ಯವೈಖರಿ ಹೇಗಿದೆ, ಅಲ್ಲಿ ನಡೆದ, ನಡೆಯುತ್ತಿರುವ, ನಡೆಯಲಿರುವ ಅಭಿವೃದ್ಧಿ ಕಾರ್ಯಕ್ರಮಗಳೆಷ್ಟು, ಅಲ್ಲಿ ಬಂದಿರುವಂತಹ ಅನುದಾನ ಎಷ್ಟು, ಇವೆಲ್ಲದರ ಬಗ್ಗೆ ಮಾಹಿತಿ ನೀಡುವ ಕಾರ್ಯಕ್ರಮವೇ ನಮ್ಮ ನಡೆ ಪಂಚಾಯತ್ ಕಡೆ. ವೀಕ್ಷಕರೇ, ಇವತ್ತಿನ ನಮ್ಮ ನಡೆ ಪಂಚಾಯತ್ ಕಡೆ ಕಾರ್ಯಕ್ರಮದಲ್ಲಿ ನಮ್ಮ ಪಯಣ ಬೆಳೆತದ್ದು ಗುರುಪುರ ಗ್ರಾಮ ಪಂಚಾಯತ್ಗೆ. ಗುರುಪುರ ಎಂಬ ಪರಿಸರವು ಮಂಗಳೂರು ತಾಲೂಕು ವ್ಯಾಪ್ತಿಗೆ ಒಳಪಟ್ಟಿದೆ. ಪಾಲ್ಗುಣಿ ನದಿ ತೀರದಲ್ಲಿರುವ ಈ ಪ್ರದೇಶವನ್ನು ಈ ಹಿಂದೆ ಗುಲಿಪುರ್ ಎಂದು ಕರೆಯುತ್ತಿದ್ದರು. ಈ ನದಿ ತಟದಲ್ಲೇ ಪ್ರಮುಖ ವ್ಯಾಪಾರ ಕೇಂದ್ರವಾದ ಬಂಡಸಾಲೆಯೂ ಇದೆ. ಹಚ್ಚ ಹಸುರಿನ ಗುರುಪುರ ಗ್ರಾಮದ ಗ್ರಾಮ ಪಂಚಾಯತ್ ನಿರ್ವಹಣೆಯ ಹಾದಿಯಲ್ಲಿ ಬಹಳಷ್ಟು ಹೆಸರನ್ನು ಮಾಡಿದೆ. ಒಟ್ಟು 28 ಸದಸ್ಯರನ್ನು ಹೊಂದಿರುವ ಗುರುಪುರ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ 2011ರ ಜನಗಣತಿಯ ಪ್ರಕಾರ ಅಂದಾಜು 12,000ದಷ್ಟು ಜನಸಂಖ್ಯೆ ಇದೆ. ಇದೀಗ ಇಲ್ಲಿ ಸಾಕಷ್ಟು ಅಭಿವೃದ್ಧಿಗಳಾಗಿದ್ದು, ಈ ವಿಚಾರವಾಗಿ ಪಂಚಾಯತ್ ಪಿಡಿಒ ಅಬುಬಕರ್ ಏನ್ ಹೇಳ್ತಾರೆ ಕೇಳೋಣ ಬನ್ನಿ.
ಸರ್ಕಾರದ ಪಂಚಾಯತ್ ಸ್ವಂತ ಅನುದಾನ ಸಾಧಾರಣ ಸುಮಾರು 20-22 ಲಕ್ಷ ರೂಪಾಯಿ ಇದೆ. ಸರ್ಕಾರದ ಅನುದಾನ ಹೊರತುಪಡಿಸಿ ಸುಮಾರು 6ರಿಂದ 8 ಲಕ್ಷ ರೂಪಾಯಿ. ಹಲವಾರು CC road ಮಾಡಿದ್ದೇವೆ. ಅದರ ನಂತರ ಕೆಲವು ಸೋಲಾರ್ ಹಾಕಿಸ್ಕೊಂಡಿದ್ದೇವೆ, ಚರಂಡಿಯನ್ನು ಮಾಡಿದ್ದೇವೆ. ಸರ್ಕಾರದಿಂದ ಬಂದಂಥ ಸುಮಾರು 40 ಲಕ್ಷ ರೂಪಾಯಿಯನ್ನು ಖರ್ಚು ಮಾಡಿದ್ದೇವೆ. ಅದರ ನಂತರ ಗ್ರಾಮ ವಿಕಾಸಕ್ಕೆ ಬಂದಂಥ ಒಂದು 75 ಲಕ್ಷದಲ್ಲಿ ಅದರಲ್ಲಿ ಕೂಡ ಒಂದು 40 ಲಕ್ಷ ರೂಪಾಯಿಯನ್ನು ಖರ್ಚು ಮಾಡಿದ್ದೇವೆ. CC ನಮಗೆ ಈಗ ಮುಖ್ಯಮಂತ್ರಿ ಗ್ರಾಮ ವಿಕಾಸ ಯೋಜನೆಯಲ್ಲಿ ಸೋಲಾರ್ ಹಾಕಿದ್ದೇವೆ, ಮತ್ತು ಇದು CC road ಮತ್ತು ತಡೆಗೋಡೆ ರಚನೆ. ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಬಾವಿ, ವೈಯಕ್ತಿಕ ಬಾವಿ ರಚನೆ ಕೊಟ್ಟಿದ್ದೇವೆ. ಕೆಲವು ಕಡೆ ತಡೆಗೋಡೆಯನ್ನು ಮಾಡಿದ್ದೇವೆ. ಮತ್ತು ಕೊಳವೆ ಬಾವಿಯನ್ನು ಮರುಪೂರಣ ಘಟಕವನ್ನು ಮಾಡಿದ್ದೇವೆ.
ಇನ್ನು 2015 ಆಗಸ್ಟ್ ತಿಂಗಳಲ್ಲಿ ಪಂಚಾಯತ್ ಅಧ್ಯಕ್ಷ ಸ್ಥಾನವನ್ನ ವಹಿಸಿಕೊಂಡ ರುಕಿಯಾ ಅವರು ಗ್ರಾಮ ಪಂಚಾಯತ್ ಬಗ್ಗೆ ಬಹಳಷ್ಟು ಅಭಿಪ್ರಾಯಗಳನ್ನ ನಮ್ಮ ವಾಹಿನಿಯ ಜೊತೆ ಹಂಚಿಕೊಂಡಿದ್ದಾರೆ.
ಮಾರ್ಗದ ವಿಷಯಡು ಮಾತ ಆತಂಡು ಮತ ಕೋಡಿಡ್ಲ ಬೇಲೆ ಆತಂಡು ದಾಲಜ್ಜಿ ಇಂದತ್ತ ವಿಷಯಡು. ಮತ್ತು ಇಲ್ಲದ ಬೇಲೆ ಮಲ್ತೊಂದುಂಡು ಬಸ್ ವಸತಿದ ಬೊಕ್ಕ ಮಾರ್ಗದ ಪೈಪ್ ಕಲೆಕ್ಷನ್ ಐತ ನೆತ್ತ ವಿಷಯಡು ಮಾತ ಮಲ್ತೊಂದುಂಡು. ಬಾಕಿ ಒಂತೆ ಉಪ್ಪುಂಡು, ಜಾಸ್ತಿ ಏರ್ದುಂಡು ಬೇಲೆ ಆತಂಡು.
100%.
75% ಜಾಸ್ತಿ ಆತಂಡು.
75% ಆಗ್ತದೆ.
25% ಬಾಕಿ ಉಂಟು.
ಬಾಕಿ.
ಗ್ರಾಮ ಪಂಚಾಯತ್ ಇನ್ನು ಮುಂದಿನ ದಿನಗಳಲ್ಲೂ ಬಹಳಷ್ಟು ಅಭಿವೃದ್ಧಿ. ಅಷ್ಟೇ ಅಲ್ಲದೆ ಸ್ವಂತ ಸಂಪನ್ಮೂಲದಿಂದ ಒಟ್ಟು 20 ಲಕ್ಷ ಸೇರಿ ಇನ್ನಿತರ ಮೂಲಗಳಿಂದಲೂ ಬರುವಂತಹ ಆದಾಯಗಳಿಂದ ಗ್ರಾಮ ಮಟ್ಟದಲ್ಲಿ ಬಹಳಷ್ಟು ಅಭಿವೃದ್ಧಿ ಕಾರ್ಯಕ್ರಮಗಳು ನಡೆದಿವೆ. ಇನ್ನು ಕೇವಲ ಸ್ವಚ್ಛತೆಯ ವಿಚಾರದಲ್ಲಿ ಗ್ರಾಮಸ್ಥರು ನಮ್ಮ ಮನೆ ಅಂಗಳದ ಸ್ವಚ್ಛತೆ ಎಂದು ಪರಿಗಣಿಸದೆ ನಮ್ಮ ಗ್ರಾಮದ ಸ್ವಚ್ಛತೆಯೆಡೆಗೆ ಹೆಚ್ಚು ಒತ್ತನ್ನು ನೀಡಿ ಪರಿಪೂರ್ಣ ಸ್ವಚ್ಛ ಗ್ರಾಮಕ್ಕೆ ಸಹಕರಿಸಬೇಕೆಂದು ಪಂಚಾಯತ್ ಉಪಾಧ್ಯಕ್ಷರಾದ ಉದಯ ಭಟ್ ಅವರು ಕೇಳಿಕೊಂಡಿದ್ದಾರೆ.
ನಮ್ಮ ಪಂಚಾಯತ್ನಲ್ಲಿ ಒಟ್ಟಿಗೆ 28 ಗ್ರಾಮ ಪಂಚಾಯತ್ ಸದಸ್ಯರುಗಳಿದ್ದಾರೆ.
ಎಷ್ಟಿರ್ಬೋದು?
2011ರ ಜನಗಣತಿಯ ಪ್ರಕಾರ 12,000, ಸುಮಾರು 12,000 ಅಂತ ಹೇಳ್ಬೋದು ಅರೌಂಡ್.
ಅನುದಾನ ಎಷ್ಟು?
ಗ್ರಾಮ ಪಂಚಾಯತ್ಗೆ ಈಗ ಈ 14ನೇ ಹಣಕಾಸು ಸ್ಟಾರ್ಟ್ ಆದ ನಂತರ ಸಾಧಾರಣ 26 ಲಕ್ಷ ತನಕ ನಮಗೆ ವಾರ್ಷಿಕ ಅನುದಾನ ಇದೆ. ನಮ್ದು ಯಾವುದು ಇಲ್ಲಿ ಗ್ರಾಮ ಪಂಚಾಯತು ಅಧಿಕಾರದಲ್ಲಿ ಉಂಟು, ಬೆಂಬಲಿತ ಪಕ್ಷ ಅಂತ ಹೇಳ್ತೇವಲ್ಲ, ನಮ್ಮ ಶಾಸಕರು ಇಲ್ಲದ ಕಾರಣ ಈಗ ನಮಗೆ ಹೆಚ್ಚಿನ ಅನುದಾನ ಹೊರಗಿನಿಂದ ಬರುವಂಥದ್ದು ಅನುದಾನ ಕಡಿಮೆ ಆಗಿದೆ. ಸಂಸತ್ ಸದಸ್ಯರ ಅನುದಾನದಿಂದ ಕಳೆದ 9 ವರ್ಷದಲ್ಲಿ ಹೇಳ್ತೇನೆ ನಾನು, ಈಗ ಒಂದು 10 ವರ್ಷ ಆಯಿತು. 10 ವರ್ಷದಲ್ಲಿ ನನ್ನ ಒಂದು ಗಮನಕ್ಕಿರುವಂಥದ್ದು, ನಾನು ಕಳೆದ 10 ವರ್ಷದಿಂದ ಗ್ರಾಮ ಪಂಚಾಯತ್ ಸದಸ್ಯರಾಗಿ, ಈಗ ಕಳೆದ 5 ವರ್ಷದಿಂದ ಉಪಾಧ್ಯಕ್ಷರಾಗಿ ಕೆಲಸ ಮಾಡ್ತಾ ಇದ್ದೇನೆ. ನನ್ನ ಒಂದು ಈ ಅವರ ಅನುದಾನ, ಯಾರು ಹಾಲಿ ಸಂಸದರ ಅನುದಾನ ಮಂಜೂರಾತಿ ಆಗಿರುವಂಥದ್ದು ಹೆಚ್ಚು ಕಡಿಮೆ ಅಂದರೆ 30ರಿಂದ 35 ಲಕ್ಷದ ನಮ್ಮ ಎರಡು ಗ್ರಾಮ ಪಂಚಾಯತ್ನ ಎರಡು ಗ್ರಾಮಕ್ಕೆ 30ರಿಂದ 35 ಲಕ್ಷ ರೂಪಾಯಿ ಅನುದಾನ ಮಂಜೂರಾತಿ ಆಗಿದೆ.
ಹೌದು.
ಕೇವಲ, ನಾನು ಕೇವಲ ಅಂತ ಹೇಳಬೇಕಾಗ್ತದೆ, ಯಾಕಂದರೆ ನಾವು ಈ 14ನೇ ಹಣಕಾಸಿನಲ್ಲಿ ನಾವು ಹೆಚ್ಚಾಗಿ ನಾವು ಗ್ರಾಮ ಪಂಚಾಯತ್ನ ಅಭಿವೃದ್ಧಿಯಲ್ಲಿ ನಾವು ತೊಡಗಿಸಿಕೊಂಡಿದ್ದೇವೆ.
ಹೌದು.
ಅದು ರಸ್ತೆ ಇರ್ಬೋದು, ಚರಂಡಿಗಳು ಇರ್ಬೋದು, ಅಥವಾ ಇನ್ನಿತರ ಈ ವೈಯಕ್ತಿಕ ಈ 25% ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ 25% ವೈಯಕ್ತಿಕ ತಡೆಗೋಡೆ ಮಾಡುವಂಥದ್ದು, ಮತ್ತು ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ವೈಯಕ್ತಿಕ ಬಾವಿ ಮಾಡುವಂಥದ್ದು, ಅದ ನಂತರ ಇಂಗುಗುಂಡಿ ರಚನೆ ಮಾಡುವಂಥದ್ದು, ಇದು ಯಾವುದು ನಮ್ಮ ಕೊಳವೆ ಬಾವಿಗೆ ಇಂಗುಗುಂಡಿ ಮಾಡುವಂಥದ್ದು, ಇದನ್ನೆಲ್ಲ ನಾವು ಗ್ರಾಮ ಪಂಚಾಯತ್ ವತಿಯಿಂದಲೇ ಅನುಷ್ಠಾನಗೊಳಿಸಿದ್ದೇವೆ.
ಮಾಡಿದೆ
ಶಾಸಕರ ಒಂದು ಅನುಮೋದನೆ ಮೇಲೆ ಅದು ಡಿಪೆಂಡ್ ಆಗಿ ಉಂಟು. ಯಾಕಂತ ಹೇಳಿದ್ರೆ ಶಾಸಕರಿಗೆ ಬರುವಂಥದ್ದು ಮಳೆ ಹಾನಿ, ನಮಗೆ ಈಗ ಗೊತ್ತಿದ್ದಾಗೆ 6 ಕೋಟಿ ಪ್ರತಿ ಶಾಸಕರಿಗೆ ಮಳೆ ಹಾನಿ ಅನುದಾನ ಬಂದಿದೆ.
ಬಂದಿದೆ.
ಈ ಗ್ರಾಮ ಪಂಚಾಯತ್, ಪ್ರತಿ ಗ್ರಾಮ ಪಂಚಾಯತ್ ಅವರ ವ್ಯಾಪ್ತಿಯ ಪ್ರತಿ ಗ್ರಾಮ ಪಂಚಾಯತಿಗೆ 20 ಲಕ್ಷ ಒದಗಿಸ್ತೇನೆ ಅಂತ ಹೇಳುವಂಥದ್ದು ನಮಗೆ ಹೀಗೆ ಹೊರಗಿಂದ ಗೊತ್ತಾದದ್ದು, ನೇರ ಅವರು ಹೇಳಿ ಅಲ್ಲ. ಇಂಜಿನಿಯರ್ ಡಿಪಾರ್ಟ್ಮೆಂಟ್ನವರು ಸಹ ಹೇಳಿದರು, ಏನಂತ ಹೇಳಿದರೆ ಶಾಸಕರು ಅದನ್ನು ಹೇಳಿದರು ಮೀಟಿಂಗಲ್ಲಿ, ಒಂದು ಗ್ರಾಮ ಪಂಚಾಯತಿಗೆ 20 ಲಕ್ಷ ನಾವು ಮೀಸಲಿಡ್ತೇನೆ ಅಂತೇಳಿ.
ಅವರಿಗೆ ಸಂಬಂಧಪಟ್ಟ ಮೆಂಬರ್ಗಳಿದ್ದಾರೆ ಇಲ್ಲಿ, ಅವರ ಪಕ್ಷಕ್ಕೆ ಸಂಬಂಧ. ನಾನು ಅವರ ಹತ್ರ ಈ ಎರಡು ಬೇಡಿಕೆಯಲ್ಲಿ ಇಂಜಿನಿಯರ್ ಈಗಾಗಲೇ ಜಿಲ್ಲಾಧಿಕಾರಿ ಅವರಿಗೆ ಸಲ್ಲಿಸಿದ್ದಾರೆ, ಅದನ್ನೊಂದು ನೋಡಿ ಅಂತ ಹೇಳಿದ್ದೇನೆ. ಇನ್ನು ಮುಂದೆ ಏನಾಗ್ತದೆ ಗೊತ್ತಿಲ್ಲ. ಈಗಾಗಲೇ ಚುನಾವಣೆ ಘೋಷಣೆ ಆಯಿತು. ಇನ್ನು ಅವರೇನು ಅದನ್ನು ಪ್ರಸ್ತಾವನೆ ಮಾಡ್ತಾರೆ ಇಲ್ವಾ ಅಂತ ಹೇಳಿ ನಮಗೆ ಅದರ ಬಗ್ಗೆ ಈಗ ಹೇಳಲಿಕ್ಕೆ ಆಗೋದಿಲ್ಲ. ಸ್ವಚ್ಛತಾ ನಿರ್ವಹಣೆ ನಾವು ಮನೆ ಮನೆ ಬಾಗಿಲಿಗೆ ನಾವು ಈಗ ಎಲ್ಲೆಲ್ಲ ನಮ್ಮ ರಸ್ತೆ ಸಂಪರ್ಕ ಇರ್ತದೆ. ಯಾಕಂದರೆ ಇದು ಸ್ವಲ್ಪ ಹಳ್ಳಿ ಆಗಿದ್ದರೂ ಈ ಬಯಲು ಪ್ರದೇಶದಲ್ಲಿ ಮನೆ ಉಂಟು, ಅಲ್ಲಿಗೆ ವೆಹಿಕಲ್ ಹೋಗ್ತಾ ಇಲ್ಲ. ವೆಹಿಕಲ್ ಎಲ್ಲಿಗೆಲ್ಲಿ ಹೋಗ್ತಾ ಉಂಟು ಅಲ್ಲಿ ತನಕ ನಮ್ಮ ಸ್ವಚ್ಛತೆಯ ಗಾಡಿ ಹೋಗ್ತಾ ಉಂಟು. ಪ್ರತಿ 2 ಅಥವಾ 3ನೇ ದಿವಸಕ್ಕೊಮ್ಮೆ ಹೋಗ್ತಾ ಉಂಟು. ಸ್ವಚ್ಛತೆಯಲ್ಲಿ ನಾವು 100ಕ್ಕೆ 100 ಅಲ್ಲದಿದ್ದರೂ ಸಾಧಾರಣ 75ರ ಮೇಲೆ ನಾವು ಸ್ವಚ್ಛತೆಯ ಇದು ಕಾಮಗಾರಿ ಕೈಗೊಂಡಿದ್ದೇವೆ ಅಂತ ಹೇಳುವಂಥದ್ದೊಂದು ಮನಸ್ಸಿಗೆ. ಈಗ ಸದ್ಯದ ಮಟ್ಟಿಗೆ ನಮಗೆ ಉಜ್ವಲ ಯೋಜನೆಯಲ್ಲಿಯೇ ಮಂಜೂರಾತಿ ಆಗಿರುವಂಥದ್ದು ನಮಗೆ ಪಟ್ಟಿ ನನಗೆ ಈಗ ಸದ್ಯ ಸಿಗುವುದಿಲ್ಲ. ಯಾಕಂತ ಹೇಳಿದರೆ ಅಲ್ಲಿ 2-3 ವಿಷಯ ಇತ್ತು. ಅನಿಲ ಭಾಗ್ಯ ಬಂತು ಈ ಹಿಂದೆ, ಅನಿಲ ಭಾಗ್ಯದಲ್ಲಿಯೂ ನಾವು ಅಪ್ಲಿಕೇಶನ್ ಕೊಟ್ಟಿದ್ದೇವೆ. ಹೆಚ್ಚು ಕಡಿಮೆ ನನಗೆ ಗೊತ್ತಿದ್ದಾಗೆ ಒಂದು 200, 150ರಿಂದ 200 ಇರ್ಬೋದು ಉಜ್ವಲ ಯೋಜನೆಯಲ್ಲಿ. ನಾವು ಕಾಣುವುದು ಏನಂತೇಳಿ, ನಾವು ಕನಸು ಕಾಣುವುದು ಏನಂತ ಹೇಳಿದ್ರೆ, ನಾವು ಕನಸು ಕಂಡದ್ದನ್ನು 75% ನಾನು ಹೇಳಿದ್ದೇನೆ. ಸ್ವಚ್ಛತೆಯನ್ನು ಮೊದಲೇ ನಾವು ಸ್ವಚ್ಛತೆಯ ಬಗ್ಗೆ ಮೊದಲಾಗಿ ನಾವು ಒಂದು ಅದಕ್ಕೇನು ಹೇಳ್ತಾರೆ, ಗುರುತರ ಒಂದು ಕೆಲಸ ಅಂತೇಳಿ ನಿರ್ಧರಿಸಿ ನಾವು ಈ ಅಧಿಕಾರ ತಗೊಂಡು ಸ್ವಚ್ಛತೆಯಲ್ಲಿ 75%ರಷ್ಟು ನಾವು ಸಫಲ ಆದದ್ದಕ್ಕೆ ನಮಗೆ ನಿಜವಾಗಿ ಮನಸ್ಸಿಗೆ ಖುಷಿ ಉಂಟು. ಇನ್ನು ಮೂಲಭೂತ ಸೌಕರ್ಯವನ್ನೇ ನಾವು ನೋಡಿದ್ದು ಏನಂತ ಹೇಳಿದರೆ, ಈ ರಸ್ತೆ ಮತ್ತು ದಾರಿದೀಪ, ಕುಡಿಯುವ ನೀರು. ಕುಡಿಯುವ ನೀರಲ್ಲಿ ಸಹ ಇಷ್ಟರ ತನಕ ಒಂದೆರಡು ದಿವಸ ಪೈಪ್ ಹೊಡೆದ್ರೆ ಏನಾದ್ರು ಸಮಸ್ಯೆ ಆಗಿರ್ಬೋದು ಹೊರತು ಬೇರೆ ಏನು ಸಮಸ್ಯೆಯಿಂದಾಗಿ ನೀರು, ಕುಡಿಯುವ ನೀರು ಸಿಗಲಿಲ್ಲ ಅಂತ ಹೇಳುವಂಥದ್ದು ಏನಿಲ್ಲ. ಒಂದು ದಾರಿದೀಪದಲ್ಲಿ ಎಲ್ಲಿ ದಾರಿದೀಪ ಹೋಗಿರ್ತದೆ ಆ ಭಾಗದ ಸದಸ್ಯರು ನಮ್ಮ ಗಮನಕ್ಕೆ ಗ್ರಾಮ ಪಂಚಾಯತ್ ತಂದ ಕೂಡಲೇ ಅದನ್ನು ನಾವು ಕೂಡಲೇ ಸರಿಪಡಿಸುವಂಥ ವ್ಯವಸ್ಥೆ ಮಾಡಿದ್ದೇವೆ. ಮೂರನೇದ್ದು ರಸ್ತೆ. ರಸ್ತೆ ಹೆಚ್ಚು ಕಡಿಮೆ 80%ರಷ್ಟು ರಸ್ತೆ ಮಣ್ಣಿನ ರಸ್ತೆ ಇದ್ದದ್ದು ನಾವು ಈಗ ಕಾಂಕ್ರೀಟ್ಕರಣ ಆಗಿದೆ. ಇದರಲ್ಲಿ ನಮ್ಮ ಮಾಜಿ ಶಾಸಕರ ಅನುದಾನ ಉಂಟು, ಜಿಲ್ಲಾ ಪಂಚಾಯತ್ ಸದಸ್ಯರ ಅನುದಾನ ಉಂಟು, ನಮ್ಮ ತಾಲೂಕು ಪಂಚಾಯತ್ ಸದಸ್ಯರು ಸಚಿನ್ ಅಡಪರವರ ಅನುದಾನ ಉಂಟು, ಇವರ ಸಹಕಾರ ಸಹ ಇತ್ತು. ಅಂತೂ ನಿಮ್ಮಿಂದ ಏನಂತ ಹೇಳಿದರೆ ಆದಷ್ಟು ನಮ್ಮ ಗ್ರಾಮ ಪಂಚಾಯತ್ ಜನರಿಗೆ, ಮತ್ತೆ ನಾನು ಅದಕ್ಕೆ ಬರ್ತೇನೆ ಯಾವುದು ಸ್ವಚ್ಛತೆಯ ಬಗ್ಗೆ, ಇದಕ್ಕೆ ಒಂದು ಆದಷ್ಟು ಮನವರಿಕೆ ಮಾಡಿಕೊಡಿ. ನನ್ನ ಮನೆಯ ಕಸ ನನ್ನ ಕಾಂಪೌಂಡ್ ಒಳಗಿಂದ ಹೊರಗೆ ಹೋದರೆ ಸಾಕು ಅಂತ ಹೇಳುವಂಥ ಅಭಿಪ್ರಾಯವನ್ನು ಬಿಟ್ಟು, ಸಮಗ್ರ ನನ್ನ ಮನೆ ಇಡೀ ಗ್ರಾಮ ಪಂಚಾಯತ್ ವ್ಯಾಪ್ತಿಯೇ ನನ್ನ ಮನೆ ಅಂತ ಹೇಳುವಂಥದ್ದು, ಅದನ್ನು ವಿಲೇವಾರಿ ಮಾಡುವಂಥದ್ದಕ್ಕೆ ಗ್ರಾಮ ಪಂಚಾಯತ್ ಏನು ಕೆಲಸ ಕೈಗೊಂಡಿದೆ ಅದಕ್ಕೆ ಅವರು ಸಹಕರಿಸಿದರೆ ಅದಕ್ಕಿಂತ ದೊಡ್ಡ ಒಂದು ವ್ಯವಸ್ಥೆ ನಮಗೇನು ಬೇಡ. ಅದನ್ನು ನೀವು ಜನರಿಗೆ ತಿಳಿಸಬೇಕು.
ಒಟ್ಟಿನಲ್ಲಿ ಗ್ರಾಮ ಪಂಚಾಯತ್ಗಳ ನಿರ್ವಹಣೆಯಲ್ಲಿ ಬಹಳಷ್ಟು ಅಭಿವೃದ್ಧಿಯನ್ನು ಕಂಡಂತಹ ಗುರುಪುರ ಗ್ರಾಮ ಪಂಚಾಯತ್ ಇನ್ನು ಮುಂದಿನ ದಿನಗಳಲ್ಲೂ ಬಹಳಷ್ಟು ಅಭಿವೃದ್ಧಿಯನ್ನ ಪಡೆಯಲಿ ಎಂಬುದೇ ನಮ್ಮ ಆಶಯ. ನಮ್ಮ ನಡೆ ಪಂಚಾಯತ್ ಕಡೆ.